Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ಪೆಷಲ್ ಅವಲಕ್ಕಿನ ತಗೊಂಡು ಬಂದಿದ್ದೀನಿ.
ಸಾಮಾನ್ಯವಾಗಿ ಅವಲಕ್ಕಿನ ಇಷ್ಟಪಡದೇ ಇರೋರು ಯಾರೂ ಇಲ್ಲ. ಅದೇ ಅವಲಕ್ಕಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಟೇಸ್ಟ್ ಮಾಡೋಣ ಇವತ್ತು.
ಇದಕ್ಕೆ ನಾನು ಮೊದಲಿಗೆ 1 ಕಪ್ಪಷ್ಟು ಗಟ್ಟಿ ಅವಲಕ್ಕಿನ ತೊಳೆದಿಟ್ಕೊಳ್ತಾ ಇದ್ದೀನಿ.
ಇದಕ್ಕೆ ಒಂದೇ ಒಂದು ಸೌತೆಕಾಯಿನ ತಗೊಂಡಿದ್ದೀನಿ, ಎಳೆ ಸೌತೆಕಾಯಿ.
ಇದನ್ನ ಸೈಡ್ ಹೆಚ್ಕೊಂಡು ಸಿಪ್ಪೆ ಎಲ್ಲ ತೆಕ್ಕೊಂಡ್ಬಿಟ್ಟು, ತಿರುಳಂಥದ್ದು ಬಲ್ತಿತ್ತು ಅಂದರೆ ತಿರುಳೆಲ್ಲ ತೆಕ್ಕೊಳ್ಳಿ, ಇಲ್ಲ ಅಂತಂದರೆ ತಿರುಳು ಸಮೇತನೇ ತುರಿದಿಟ್ಕೊಳ್ಬೇಕಾಗತ್ತೆ. ಒಂದು ಸೌತೆಕಾಯಿ ಸಾಕಾಗತ್ತೆ 1 ಕಪ್ಪು ಅವಲಕ್ಕಿಗೆ. ಈಗ ತುರಿದಿಟ್ಕೊಂಡಿರುವಂಥ ಸೌತೆಕಾಯಿನ ಅದ್ರದ್ದು ನೀರು ಸಮೇತನೇ ತೊಳ್ಕೊಂಡಿಟ್ಕೊಂಡಿರುವಂಥ ಅವಲಕ್ಕಿಗೆ ಸೇರಿಸ್ಕೊಂಡು ಕಲಸ್ಕೊಳ್ತಾ ಇದ್ದೀವಿ. ಇದಿವಾಗ ಸೌತೆಕಾಯಿ ರಸದಲ್ಲೇನೆ ಅವಲಕ್ಕಿ ಚೆನ್ನಾಗಿ ನೆನೆಯತ್ತೆ. ಈಗ ಬಾಂಡೆ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು 2 ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಹುರಿದು ತೆಕ್ಕೊಂಡು ಬಿಡೋಣ. ಈ ಥರ ಕಡಲೆಕಾಯಿ ಬೀಜನ ಮೊದಲಿಗೆ ಹುರ್ಕೊಂಡು ಕೊನೆಯಲ್ಲಿ ಹಾಕೋದ್ರಿಂದ ಕಡಲೆಕಾಯಿ ಬೀಜ ಮೆತ್ತಗಾಗಿರೋದಿಲ್ಲ. ಈಗ ಇದನ್ನು ಸಪ್ರೇಟ್ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ಕಾದಿರೋ ಎಣ್ಣೆಗೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದೆ. ಹಾಗೆ ಇನ್ನೊಂದು ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನ್ ಕಡಲೆಬೇಳೆ, ಹಾಗೆ 1 ಸ್ಪೂನ್ ಉದ್ದಿನ ಬೇಳೆನ ಹಾಕ್ಕೊಂಡು ಒಂದ್ಸತಿ ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಹೆಚ್ಚಿ ಹಾಕೊಂಡು ಬಾಡಿಸ್ಕೊಳ್ತಾ ಇದ್ದೀವಿ. ಹಾಗೆ ಒಂದ್ 2 ಗಡ್ಡಿ ಕರಿಬೇವು ಕೂಡ ಈಗಲೇ ಸೇರಿಸ್ಕೊಳ್ಳೋಣ. ಕಡಲೆಬೇಳೆ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬಂದಿದ್ದಾಯ್ತು ಅಂತಂದಾದ್ಮೇಲೆ ಇದಕ್ಕೆ ನಾನು ನೆನೆಸಿಟ್ಕೊಂಡಿರೋ ಅವಲಕ್ಕಿ ಮತ್ತೆ ಸೌತೆಕಾಯಿನ ಸೇರಿಸ್ಬಿಟ್ಟು ನೀಟಾಗಿ ಒಂದ್ಸತಿ ಕೂಡಿಸ್ಕೊಳ್ಳೋಣ. ನೋಡಿ, ಅವಲಕ್ಕಿ ತುಂಬಾನೇ ಚೆನ್ನಾಗಿ ನೆಂದಿದೆ, ಹಾಗೆ ಉದ್ರುದ್ರಾಗೂ ಆಗಿದೆ. ಸೌತೆಕಾಯಿ ನೀರಲ್ಲೇನೆ ಅವಲಕ್ಕಿ ನೆಂದಿದೆ. ಈಗ ಒಗ್ಗರಣೆಗೆ ಅವಲಕ್ಕಿ ಮತ್ತೆ ಸೌತೆಕಾಯಿ ಎರಡನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದ್ರ ಮೇಲೇನೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಒಂದು 3/4 ಸ್ಪೂನಷ್ಟು ಉಪ್ಪು ಹಾಕೊಳ್ತಾ ಇದೆ. ಹಾಗೆ 1 ಸ್ಪೂನಷ್ಟು ಸಕ್ಕರೆ,
ಹಾಗೆ ಒಂದು ಅರ್ಧ ಕಪ್ಪಷ್ಟು ಬಿಳಿ ತೆಂಗಿನ ತುರಿನ ಹಾಕೊಳ್ತಾ ಇದ್ದೀನಿ.
ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ನಿಂಬೆಹಣ್ಣು ರಸನೂ ಈಗಲೇ ಹಿಂಡ್ಕೊಂಡ್ಬಿಡೋಣ. ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಿಂಡ್ತಾ ಇದೆ. ಮೊದಲಿಗೆ ಹುರಿದಿಟ್ಕೊಂಡಿದ್ವಲ್ಲ ಕಡಲೆಕಾಯಿ, ಅದನ್ನು ಕೂಡ ಈಗಲೇ ಸೇರಿಸ್ಕೊಂಡು ನೀಟಾಗಿ ಒಂದ್ಸತಿ ಈರುಳ್ಳಿ ಅವಲಕ್ಕಿ, ತರಕಾರಿ ಅವಲಕ್ಕಿ ಎಲ್ಲ ತಿಂದು ಬೋರಾಗಿದ್ರೆ ಈ ಸೌತೆಕಾಯಿ ಅವಲಕ್ಕಿ ಒಂದ್ಸತಿ ಮಾಡ್ಕೊಂಡು ತಿನ್ನಿ, ತುಂಬಾನೇ ಇಷ್ಟ ಆಗತ್ತೆ. ಹಾಗೆ ಮನೆಯಲ್ಲೂ ಕೂಡ ಎಲ್ರಿಗೂ ಇಷ್ಟ ಆಗತ್ತೆ. ಎಲ್ಲರೂ ಒಂದ್ಸತಿ ಖಂಡಿತ ಟ್ರೈ ಮಾಡಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.